Kichcha Sudeep Kannada ಚಿತ್ರರಂಗದ ಖ್ಯಾತ ನಟ. ಕರುನಾಡ ಚಕ್ರವರ್ತಿ ಎಂದೇ ಹೆಸರು ಪಡೆದಿರುವ ನಟ ಸುದೀಪ್ ಎಲ್ಲೇ ಹೋದ್ರೂ ತಮ್ಮ ಭಾಷಾ ಪ್ರೀತಿಯನ್ನ ಬಿಡಲ್ಲ. ಈ ಹಿಂದೆ ಕರ್ನಾಟಕಕ್ಕೆ ನೀಡಿದ ಸಂದರ್ಶನದಲ್ಲಿ ಹಿಂದಿ ಕುರಿತಂತೆ ಹೇಳಿಕೆ ಕೊಟ್ಟಿದ್ದು ಭಾರಿ ಚರ್ಚೆಯಾಗಿತ್ತು. ಯಾವುದೇ ವೇದಿಕೆಗಳಲ್ಲೂ ಕನ್ನಡ ಪ್ರೀತಿ ಹಾಗೂ ಕನ್ನಡ ಸಿನಿಮಾಗಳ ಕುರಿತು ಮಾತನಾಡ್ತಲೇ ಇರ್ತಾರೆ.
Which is the national language?
<laughs> National.
Correct? So what is pan India? Just because ನಾವು ಕನ್ನಡ ಮಾತಾಡ್ತಾ ಇದೀವಿ ಅಂತ ನಾವು ಆ ಟರ್ಮ್ ಹಾಕ್ಬೇಕಾ ಪ್ಯಾನ್ ಇಂಡಿಯಾ ಅಂದ್ಬಿಟ್ಟು? ಅರೆ, ನಮ್ಮ ಸಿನಿಮಾ ನಾವೆಲ್ಲ ಕಡೆ ಬಿಡ್ತೀವಿ, ನೋಡೋದು ಬಿಡೋದು ಜನಕ್ಕೆ ಬಿಟ್ಟಿದ್ದು, ಪ್ರಯತ್ನ ಪಡೋದು ಮಾತ್ರ ನಾವಿರೋದು. So because we come from South India, they've started terming as pan India, pan India, pan India. Why isn't Hindi being said as pan India? ಅವರು ಇವತ್ತು ತೆಲುಗು, ತಮಿಳು, ಮಲಯಾಳಂ ಎಲ್ಲ ಕಡೆನೂ ಅವರು ಡಬ್ ಮಾಡಿಬಿಡ್ತಾ ಇದ್ದಾರೆ, ಓಡ್ತಾ ಇಲ್ಲ. ಬಟ್ ಇಲ್ಲಿಂದ ಮಾಡಿ ಡಬ್ ಆಗಿರೋದು ಅಲ್ಲಿ ಓಡ್ತಾ ಇದೆ. So which is having a better reaction from the audiences today?
ಇದೀಗ ದುಬೈನಲ್ಲಿ ನಡೆದ ಸೈಮಾ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮದಲ್ಲೂ ಸುದೀಪ್ ಕನ್ನಡಿಗರ ಮನಗೆದ್ದಿದ್ದಾರೆ. ಸೈಮಾ ವೇದಿಕೆಯಲ್ಲೇ ನಿರೂಪಕನ ಮಾತನ್ನ ಸರಿಪಡಿಸಿದ್ದಾರೆ ನಟ ಸುದೀಪ್. ನಿರೂಪಕ ಕನ್ನಡವನ್ನ ಕನ್ನಡ ಎಂದಿದ್ದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದ ನಟ ಸುದೀಪ್, ಅದು ಕನ್ನಡ ಅಲ್ಲ, ಕನ್ನಡ ಎಂದು ತಿದ್ದಿದ್ದಾರೆ. ಇದು ಅಭಿಮಾನಿಗಳು ಕನ್ನಡಿಗರ ಮೆಚ್ಚುಗೆಗೆ ಪಾತ್ರವಾಗಿದೆ.
I understand when Mumbai people say Kannada, you being a Hyderabadi saying Kannada is not okay with me. Yeah?
Kannada. Sorry ಅಣ್ಣ, Kannada.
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 Thank you.
Sandalwood ನಟ ಸುದೀಪ್ ಎಲ್ಲೇ ಹೋದ್ರೂ ತಮ್ಮ ಭಾಷಾ ಪ್ರೇಮವನ್ನ ಮರೆಯಲ್ಲ.
Saying Kannada is not okay with me. Yeah?
Kannada. Sorry ಅಣ್ಣ, Kannada.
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 Thank you.